ಹಲೋ, ಇವತ್ತು ನಾವು ಈ ಕ್ಲಾಸಿನಲ್ಲಿ ಇವತ್ತು ಡಾಕ್ಟರ್ BR Ambedkar ಅವರನ್ನು ಕುರಿತು ನೋಡೋಣ. ಡಾಕ್ಟರ್ BR Ambedkar ಅವರನ್ನು ಕುರಿತು ನಾವು ಈ ಕ್ಲಾಸಿನಲ್ಲಿ ನೋಡೋಣ. ಈ ಡಾಕ್ಟರ್ BR Ambedkar ಅವರು ಸಂವಿಧಾನದ ಶಿಲ್ಪಿ ಅಂತ ನಾವು ಕರಿತೇವೆ. ಅಂದರೆ ಸಂವಿಧಾನ ರಚನೆಗೆ ಇವರು ತುಂಬಾ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈ ಭಾರತದ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರು ಅಂತ ಅವರಿಗೆ ಕರೆಯುತ್ತಾರೆ. ಇವರಿಗೆ ರಾಜಕಾರಣಿಯು ಕೂಡ ಹೌದು ಮತ್ತು ಒಂದು ಸಮಾಜ ಸುಧಾರಕರು ಮತ್ತು ನ್ಯಾಯವಾದಿಗಳು ಮತ್ತು ಮೊದಲ ಕಾನೂನು ಸಚಿವರು ಕೂಡ ಡಾಕ್ಟರ್ BR Ambedkar ಅವರು ಆಗಿದ್ದರು. ಈ ಸಂವಿಧಾನದ ಶಿಲ್ಪಿಯು ಕೂಡ ಡಾಕ್ಟರ್ BR Ambedkar ಅವರು. ಅದಕ್ಕೆ ಕ್ವಶನನ್ನು ಕೇಳಲಾಗ್ತದೆ. ಅಂದರೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಲ್ಲಿ ಸಂವಿಧಾನದ ಶಿಲ್ಪಿ ಯಾರು ಅಂತ 4 ಆಪ್ಷನ್ ಕೇಳ್ತಾರೆ. ಅದರಲ್ಲಿ ಡಾಕ್ಟರ್ BR Ambedkar ಇದ್ದರೆ ಅದು ರೈಟ್ ಆನ್ಸರ್. ನಂತರ ಇವರು ಜನನ 1891 ಏಪ್ರಿಲ್ 14ರಂದು ಇವರು ಜನಿಸಿದರು. ಏಪ್ರಿಲ್ 14ರಂದು ಇವರು ಜನಿಸಿದರು. ಇವರಿಗೆ ಪ್ರಶಸ್ತಿ ಕೂಡ ನೀಡಿ ಗೌರವಿಸುತ್ತಾರೆ. ಯಾವುದಂದರೆ 1990ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಇವರಿಗೆ ನೀಡಿ ಗೌರವಿಸುತ್ತಾರೆ. ಭಾರತ ರತ್ನ ಪ್ರಶಸ್ತಿ ಕೂಡ ಡಾಕ್ಟರ್ BR Ambedkar ಅವರಿಗೆ ದೊರಕಿದೆ. ಇವರ ಆತ್ಮಚರಿತ್ರೆ ಯಾವುದಂದರೆ ವೇಟಿಂಗ್ ಫಾರ್ ಅ ವೀಸಾ ಎಂಬ ಆತ್ಮಚರಿತ್ರೆ ಕೂಡ ಇದೆ. ಇವರ ಮರಣ 1956ರ ಡಿಸೆಂಬರ್ 6ರಂದು ಇವರು ನವದೆಹಲಿಯಲ್ಲಿ ಮರಣವನ್ನು ಹೊಂದ್ತಾರೆ. ಯಾವಾಗ ಇದನ್ನು ಕೂಡ ಕೇಳಬಹುದು. ಅಂದರೆ ಡಾಕ್ಟರ್ BR Ambedkar ಅವರು ಯಾವಾಗ ಮರಣ ಹೊಂದಿದರು ಮತ್ತು ಎಲ್ಲಿ ಅಂತ. ನವದೆಹಲಿಯ 1956ರ ಡಿಸೆಂಬರ್ 6ರಂದು ಇವರು ಮರಣವನ್ನು ಹೊಂದಿದ, ಅಂದರೆ ನಿಧನವನ್ನು ಹೊಂದಿದರು. ಇವರ ಮರಣ ಹೊಂದಿದ ನಂತರ ಅವರ ಸಮಾಧಿಗೆ ಒಂದು ಸ್ಮಾರಕದ ಹೆಸರು ಕೂಡ ಅಲ್ಲಿ ಇದೆ. ಇದನ್ನು ಕೂಡ ಕ್ವಶನ್ ಕೇಳಲಾಗ್ತದೆ. ಅಂದರೆ ಡಾಕ್ಟರ್ BR Ambedkar ಅವರ ಸಮಾಧಿಯ ಸ್ಮಾರಕದ ಹೆಸರೇನು ಅಂತ ಕ್ವಶನ್ ಕೇಳ್ತಾರೆ. ಯಾವುದಂದರೆ ಅದು ಚೈತ್ಯಭೂಮಿ. ಅದಕ್ಕೆ ಚೈತ್ಯಭೂಮಿ ಎಂಬ ಹೆಸರನ್ನು ಡಾಕ್ಟರ್ BR Ambedkar ಅವರ ಸಮಾಧಿಯ ಸ್ಮಾರಕದ ಹೆಸರು ಚೈತ್ಯ ಭೂಮಿ ಅಂತ ಹೆಸರಿಡಲಾಗಿದೆ.
ಈ ದೀಕ್ಷಾ ಭೂಮಿ, ಈ ದೀಕ್ಷಾ ಭೂಮಿ ಅಂದ್ರೇನು? ಈ ದೀಕ್ಷಾ ಭೂಮಿ ಎಂಬುದು ಈ ಡಾಕ್ಟರ್ ಅಂಬೇಡ್ಕರ್ ಅದಾರಲ್ಲ ಅವರು, ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು, ಎಲ್ಲರಿಗೂ ಕೂಡ ಗೊತ್ತು. Dr B.R Ambedkar ಅವರು ಬೌದ್ಧ ಧರ್ಮ ಸ್ವೀಕರಿಸಿದ ನಂತರ ಆ ಸ್ಥಳದಲ್ಲಿ ಒಂದು ಬೌದ್ಧ ಧರ್ಮದ ಸ್ಮಾರಕವನ್ನು ಅಲ್ಲಿ ಇದೆ. ಆ ಸ್ಮಾರಕದ ಹೆಸರೇ ಏನು? ದೀಕ್ಷಾಭೂಮಿ ಎಂಬ ಆ ಸ್ಮಾರಕದ ಹೆಸರಿಡಲ, ಅದಕ್ಕೆ ದೀಕ್ಷಾಭೂಮಿ ಇದು. ನಂತರ ಪತ್ರಿಕೆ ಸಂಪಾದಕರು, ಇವರು ಪತ್ರಿಕೆ ಸಂಪಾದಕರು ಯಾವ್ಯಾವ್ದು ಬರೀತಾರಂದರೆ ಅಸ್ಪೃಶ್ಯರ ಪ್ರಗತಿಗಾಗಿ ಮೂಕನಾಯಕ, ಯಾವುದು ಇವ್ರದ್ದು ಪತ್ರಿಕೆ? ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತ ಎಂಬ ಪತ್ರಿಕೆಗಳು ಕೂಡ ಅವರು ಬರೆಯುತ್ತಾರೆ. ಇದನ್ನು ಕೂಡ ಕೇಳ್ಬೋದು. ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತ ಎಂಬ ಎರಡು ಪತ್ರಿಕೆಗಳು ಕೂಡ ಇವರು ಸಂಪಾದಿಸುತ್ತಾರೆ. ನಂತರ ಒಂದು ಸಂಘಟನೆ ಕೂಡ ಕಟ್ತಾರೆ, ಅದು ಬಹಿಷ್ಕೃತ ಹಿತಕಾರಿಣಿ ಸಭಾ ಎಂಬ ಸಂಘಟನೆಯು ಕೂಡ ಇವರು ರಚನೆಯನ್ನು ಮಾಡ್ತಾರೆ. ಈ Dr B.R Ambedkar ಅವರ ಇದು ಸಂಕ್ಷಿಪ್ತ ವಿವರಣೆ. ಈ Dr B.R Ambedkar ಅವರು ಸಂವಿಧಾನಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೂಡ Dr B.R Ambedkar ಅವರೇ ನೀಡಿದ್ದಾರೆ ಮತ್ತು ಸ್ವತಂತ್ರ ಹೋರಾಟದಲ್ಲಿಯೂ ಕೂಡ Dr B.R Ambedkar ಅವರ ಕೈ ಇದೆ. ಈ ಸಂವಿಧಾನದ ಕರಡು ಶಿಲ್ಪಿಯನ್ನು ಅಂಬೇಡ್ಕರ್ ಅಂತ ಕರೀತಾರೆ. ಈ ಸಂವಿಧಾನದ ಕರಡು ಶಿಲ್ಪಿ Dr B.R Ambedkar ಅವರು. ಇವರು ಸಂವಿಧಾನವನ್ನು ಒಂದು ರಚನೆ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ಅವರು ಕರಡು ಸಮಿತಿಯನ್ನು ಅವರು ರಚನೆ ಮಾಡ್ತಾರೆ. ಅದರಲ್ಲಿ 7 ಸದಸ್ಯರು ಸೇರಿ ಒಂದು ಕರಡು ಸಮಿತಿಯನ್ನು ಮಾಡ್ತಾರೆ. ಆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಕೂಡ ಅಂಬೇಡ್ಕರ್ ಆಗಿರ್ತಾರೆ. ಅದಕ್ಕೆ ಭಾರತದ ಸಂವಿಧಾನ ರಚಿಸಲು 1947ರ ಆಗಸ್ಟ್ 29ರಂದು ರಚನಾ ಸಭೆಯು Dr B.R Ambedkar ಅವರು ಅಧ್ಯಕ್ಷತೆಯಲ್ಲಿ 7 ಸದಸ್ಯರು, ನೋಡಿ ಹೇಳೋದೆಲ್ಲ 7 ಸದಸ್ಯರು ಕರಡು ಸಮಿತಿಯಲ್ಲಿ ಇರ್ತಾರೆ. ಆ ಸಮಿತಿ ಅಂದರೆ, ಆ ಸಮಿತಿ ಏನಿದೆ, ಈ ಸಮಿತಿಯು ಜಗತ್ತಿನ ಸುಮಾರು 60 ದೇಶಗಳ ಸಂವಿಧಾನದ ಉತ್ತಮ ಅಂಶಗಳನ್ನು ಎರವಲು ಪಡೆದ 2 ವರ್ಷ, ಅಂದರೆ 60 ದೇಶಗಳ ಸಂವಿಧಾನವನ್ನು ಓದಿ ತಿಳಿದು ಅದರಲ್ಲಿರುವಂತಹ ಉತ್ತಮ ಅಂಶಗಳು ಯಾವುದು, ನಮ್ಮ ಸಂವಿಧಾನಕ್ಕೆ ಯಾವುದು ಸೂಕ್ತವೆಂಬುದು ನೋಡಿ ಅದರಲ್ಲಿ 2 ವರ್ಷ 11 ತಿಂಗಳು, 2 ವರ್ಷ 11 ತಿಂಗಳು ಮತ್ತು 18 ದಿನಗಳ ಪರಿಶ್ರಮದ ಫಲವಾಗಿ ಸಂವಿಧಾನ ಕರಡು ಸಮಿತಿಯ ಸಿದ್ಧಪಡಿಸಲಾಯಿತು. ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಎಷ್ಟು ಬೇಕು? 2 ವರ್ಷ 11 ತಿಂಗಳು 18 ದಿನ ಪರಿಶ್ರಮದಿಂದ ಸಂವಿಧಾನ ರಚನೆ ಮಾಡಲಿಕ್ಕೆ ಆಯಿತು. 1947ರ ಆಗಸ್ಟ್ 15ರಿಂದ 1951ರ ಅಕ್ಟೋಬರ್ 6ರವರೆಗೆ ಭಾರತ ದೇಶದ ಮೊದಲ ಕಾನೂನು ಸಚಿವರಾಗಿಯೂ ಕೂಡ ಈ Dr B.R Ambedkar ಅವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ.
ನಂತರ ಈ ಸಂವಿಧಾನ ಅಷ್ಟೇ ಅಲ್ಲದೆ ಇವರು ಸ್ವತಂತ್ರ ಹೋರಾಟದಲ್ಲಿಯೂ ಕೂಡ ಅಂಬೇಡ್ಕರ್ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಯಾವ ರೀತಿ? ಮೂರನೇ ದುಂಡು ಮೇಜಿನ ಸಭೆಯಲ್ಲಿ ಕೂಡ ಇವರು ಭಾಗವಹಿಸಿದರು. ಮೂರನೇ ದುಂಡು ಮೇಜಿನ ಸಭೆ ನಡೆದಿತ್ತು, ಆ ಸಭೆಯಲ್ಲಿಯೂ ಕೂಡ ಇವರು ಅಂಬೇಡ್ಕರ್ ಅವರು ಭಾಗವಹಿಸಿದ್ದರು. ಸೆಕೆಂಡ್ ಪಾಯಿಂಟ್, 1932ರ ಸೆಪ್ಟೆಂಬರ್ 25ರಂದು ಅಂಬೇಡ್ಕರ್ ಮತ್ತು ಗಾಂಧೀಜಿ ನಡುವೆ ಪುನಾ ಒಪ್ಪಂದವು ಕೂಡ ನಡೆದಿತ್ತು. ಇದನ್ನು ಕೂಡ ಕ್ವಶನ್ ಕೇಳಲಾಗ್ತದೆ. ಅಂದರೆ ಪುನಾ ಒಪ್ಪಂದವು ಯಾವಾಗ ಮತ್ತು ಯಾರ ಯಾರ ನಡುವೆ ನಡೆಯಿತು ಅಂತ ಕ್ವಶನ್ ಕೇಳ್ತಾರೆ. ಅಂಬೇಡ್ಕರ್ ಮತ್ತು ಗಾಂಧೀಜಿಯವರ ನಡುವೆ 1932ರಲ್ಲಿ ಪುನಾ ಒಪ್ಪಂದವು ಕೂಡ ನಡೆಯಿತು. ಮೂರನೇ ಪಾಯಿಂಟು, 1936ರ ಆಗಸ್ಟ್ 15ರಂದು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು ಸ್ಥಾಪಿಸ್ತಾರೆ. 1935ರ ಭಾರತ ಸರ್ಕಾರ ಕಾಯ್ದೆ ಅನ್ವಯ ನಡೆಸಲ್ಪಟ್ಟ ಪ್ರಾಂತೀಯ ಚುನಾವಣೆಯಲ್ಲಿ ಕೂಡ ಅವರು ಸ್ಪರ್ಧಿಸ್ತಾರೆ. ಪ್ರಾಂತೀಯ ಚುನಾವಣೆಯಲ್ಲೂ ಕೂಡ ಸ್ಪರ್ಧೆಯನ್ನು ಮಾಡ್ತಾರೆ. ಲಾಸ್ಟ್ ಪಾಯಿಂಟ್, 1926ರಿಂದ 1937ರವರೆಗೆ ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಸದಸ್ಯರಾಗಿದ್ದರು ಇವರು. ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ ಸದಸ್ಯರು ಕೂಡ 1926ರಿಂದ 1937ರವರೆಗೆ ಇವರು ಆಗಿದ್ದರು. ಇವ್ರದ್ದು ಹೇಳಬೇಕಪ್ಪ ಅಂದರೆ ಬರೀ ಸಂವಿಧಾನ, ಸ್ವತಂತ್ರ ಅದರಲ್ಲ, ಇವರ ಪಾತ್ರವು ತುಂಬ ದೊಡ್ಡದಾಗಿದೆ. ಅಂದರೆ ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮ ಎಲ್ಲರಿಗೂ ಕೂಡ ಒಂದು ಸಂವಿಧಾನವನ್ನು ಏನು ನೀಡಿಕೊಟ್ರಲ್ಲ, ಅದು ಎಲ್ಲಕ್ಕಿಂತ ಮಿಗಿಲಾಗುದ್ದು. Thank you. Please my channel share, like and subscribe.